Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ, Kadale bittane hege madabeku part five. ಐದನೇ ಭಾಗದಾಗ ನಾವು ನೋಡತ್ತೇವ್ರಿ. ಈಗ ಐದನೇ ಭಾಗದ ತನಕ ಏನೇನು ಮಾಡಿದೀವಿ ಅನ್ನೋದು ನೀವು ಭಾಗ ವೈಸ್ ನೋಡ್ಕೊಂಡು ಬಂದಿರಿ, ಹೇಳುವಂಥದ್ದು ಏನಿಲ್ರಿ. ಅಚಾನಕ್ ನೀವು ನೋಡಲಿಲ್ಲ ಅಂದ್ರೆ ಪಾರ್ಟ್ ವೈಸ್ ಬಂದ ಬರ್ತಾವ್ರಿ. ನೋಡ್ಕೊಂಡ್ರೆ ಅಂದ್ರೆ ನಾ ಹೆಂಗೆ ಬಿತ್ತನೆ ಮಾಡೀನಿ, ನಾ ಏನೇನು ಇದಕ್ಕೆ ಔಷಧ ಮಾಡೀನಿ ಎಲ್ಲ ಡಿಕ್ಲೇರ್ ಎಲ್ಲ ಭಾಗದಾಗ ನಾ ಕೊಟ್ಟನ್ರಿ. ಜೆ ಜಿ ಎಲ್ ಒನ್ ಅಣ್ಣಿಗೇರಿ ತಳಿ ನಾನು ಬಿತ್ತನೆ ಮಾಡೀನ್ರಿ, ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಈಗಂತೂ ಫಸ್ಟ್ ಕ್ಲಾಸ್ ಐತಿ. ಇನ್ನು ಹದಿನೆಂಟು ದೂಸಿಗೆ ತೊಂಬತ್ತು ದೂಸ ಮುಗಿತಾವ್ರಿ, ತೊಂಬತ್ತು ತೊಂಬತ್ತೈದು ದೂಸ ಬೆಳೆ ಐತಿ. ಆಲ್ರೆಡಿ ಇದು ಹಳದಿ ಕಲರ್ಗೆ ತಿರುಗೈತ್ರಿ, ನಿಮಗೆ ಸ್ವಲ್ಪ ತೋರಿಸ್ತೀನಿ ನೋಡ್ಕೊಳ್ರಿ. ಒಂದೊಂದು ಸ್ವಲ್ಪ ಹಳದಿ ಕಲರ್ಗೆ ತಿರುಗೈತಿ, ಎಲ್ಲ ಕಡೆ ಕ್ಲಿಯರ್ ಆಗಿ ಬಂದೈತಿ. ಕಾಯು ಚೆನ್ನಾಗಿ ಹಿಡ್ದೈತಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಿ ಚೆನ್ನಾಗಿ ಹಿಡಿದಿಲ್ಲ, ಏನು ಪ್ರಾಬ್ಲಮ್ ಆಗೈತಿ ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. ರೈತ ಬಂದವ್ರೆ, ಈಗ ನಾಲ್ಕು ಸ್ಟೆಪ್ನ್ಯಾಗ ನಾ ಏನೇನು ಮಾಡ್ಕೊಂಡು ಎಲ್ಲ ಡಿಕ್ಲೇರ್ ಆಗಿ ನೋಡ್ಯಾರ ನೀವು. ಏನು ಮೈಕ್ರೋ ನ್ಯೂಟ್ರೆಂಟ್ ಹೊಡೆದನೋ, ಏನು ಸಾಪ್ ಪುಡಿ ಹೊಡೆದನೋ, ಇದಕ್ಕೆ ಏನು ಲಾಗುಡು ಕೊಟ್ಟನು ಎಲ್ಲ ನೀವು ನೋಡ್ಯಾರಿ. ಇದಕ್ಕೆ ಏನಂದ್ರೆ ನೀರಿನ ಪ್ರಾಬ್ಲಮ್ ಭಾಳ ಐತ್ರಿ. ಇಷ್ಟು ದಿವಸನ್ಯಾಗ ನಾನು ತೊಂಬತ್ತನೇ ದಿವಸ ಒಳಗೆ ನಾ ಕಂಡಂಥ ಅನುಭವ, ಇದ್ರಾಗ ನೀರಿನ ಪ್ರಾಬ್ಲಮ್ ಭಾಳ ಐತ್ರಿ. ಇತ್ತು ನೀರು ಹೆಚ್ಚು ಆಗಬಾರ್ದು, ಇತ್ತು ನೀರು ಕಮ್ಮಿನೂ ಆಗಬಾರ್ದು. ನೀರು ಹೆಚ್ಚಾದ್ರೆ ಫುಲ್ ಬೆಳೆದು ಬರ್ತೈತಿ, ಕಾಯಿ ಹಿಡಿದಿಲ್ರಿ. ನೀರು ಭಾಳ ಕಮ್ಮಿ ಆಯ್ತು, ಎಲ್ಲಾರ ನೀರು ಬಂದಿತ್ತು ಸರಿಯಾಗಿ ನಾವು ನೀರು ಕೊಡಲಿಲ್ಲ ಅಂದ್ರೆ ಪಡ್ಲು ಹಿಡಿದಿಲ್ಲ, ಅಷ್ಟ ಮುಟ್ರು ಹಿಡ್ಕೊಂಡು ಕೊಂಡತ್ರಿ. ಇದ್ರಾಗ ನಾವು ಏನು ಮಾಡ್ಕೋಬೇಕು ಅನ್ನೋದು ದಿಗಿಲು ಹಿಡಿದು ಬಿಡ್ತೈತಿ. ಇದಕ್ಕಾಗಿ ನಾವೇನು ಮಾಡಬೇಕು, ನಮ್ಮ ಹೊಲದ ಮ್ಯಾಲೆ, ನಮ್ಮ ಹೊಲ ಹೆಂಗೈತಿ, ಕರಿ ಜಮೀನು ಐತು, ಮಸಾರಿ ಐತು, ಮಡ್ಡಿ ನೆಲ ಐತು, ಅದ್ರ ಮೇಲೆ ನಮಗೆ ಗೊತ್ತಾಗ್ತೈತ್ರಿ ನಾವು ನೀರು ಬಿಡಬೇಕು ಬಿಡಬಾರ್ದು. ಕರಿ ನೆಲ ಇದ್ದವರಿಗೆ ಭಾಳ ಎರಡ ಬೇಕಾರೆ ಮೂರು ನೀರ ನೀರಾವರಿ ಇದ್ದವ್ರ, ನೀರು ಇಲ್ಲವ್ರಂತೂ ಏನು ಮಾಡಕ್ಕೆ ಬರೋದಿಲ್ಲ. ಈ ಬರೋ ಬೆಳೆ ಏನೈತಿಲ್ಲ ಬರೀ ತಂಡಿ ಟೈಮ್ದಾಗ ಬರ್ತೈತಿ. ಹಾಕುವಂಥ ಟೈಮ್ದಾಗ ನಾವು ಕ್ಲಿಯರಾಗಿ ಹಾಕಬೇಕ್ರಿ. ಲೇಟಾಗಿ ಹಾಕಿದ್ವು ಅಂದ್ರೆ ಮುಂದೆ ಕಾಯಿ ಹಿಡಿಯಾಕ ಪ್ರಾಬ್ಲಮ್ ಆಗತೈತಿ, ತಂಡಿ ಹೋಗಿಬಿಡ್ತೈತಿ, ಸರಿಯಾಗಿ ಇಳುವರಿ ಬರೋದಿಲ್ಲ ರೀ. ಆಯ್ತು ರೀ ರೈತ ಬಂದವ್ರಿ, ಈಗ ನಿಮಗೆ ಹೇಳಕ್ಕೆ ಏನು ಇಷ್ಟಪಡ್ತಾನೆ ಅಂದ್ರೆ, ಇಷ್ಟು ದೂಷಣೆಯಾಗ ಕಾಯಿ ಹೆಂಗೆ ಹಿಡ್ದೈತಿ, ನೀರು ಹತ್ತಿದಲ್ಲಿ ಹೆಂಗೈತಿ, ನೀರು ಹತ್ತಲ್ಲಲ್ಲಿ ಹೆಂಗೈತಿ, ಇದನ್ನು ನಿಮ್ಗೆ ನಾ ತೋರಿಸ್ಕೊಡ್ತೇನೆ ರೀ. ಇದಕ್ಕೆ ನನ್ನ ಸಾಲ ಸಾಲ ಎಲ್ಲ ಕೂಡಬೇಕು, ಸಾಲ ಕೂಡ್ರನ ನಂದು ಇಳುವರಿ ಭಾಳ ಬರ್ತೈತಿ ಅನ್ನೋದು ತಪ್ಪೈತ್ರಿ. ಇದಕ್ಕೆ ಎಷ್ಟು ಚಂದಂಗೆ ನೀರ ನೀವು ಗೊಬ್ಬರ ಮಾಡ್ಕೋತ ಹೋಗ್ತೀರಿ ಅಷ್ಟು ಫುಲ್ ಬೆಳೆದು ಬರ್ತೈತಿ. ಅಷ್ಟು ಬೆಳೆದು ಬಂದು ಉಪಯೋಗ ಇಲ್ರಿ. ಅದ್ರ ಲೇವಲ್ ಐತಿ, ಅದೇ ರೀತಿಯಾಗಿರ್ಬೇಕು. ಅಂದ್ರೆ ಏನಾಗತೈತಿ, ಸರಿಯಾದ ಇಳುವರಿ ಕೊಡ್ತೈತ್ರಿ. ಎಲ್ಲರೂ ಹತ್ತು ಹನ್ನೆರಡು ಕ್ವಿಂಟಲ್ ತರಕಾರಿ ಎಲ್ಲ ಹತ್ತು ಹನ್ನೆರಡು ಕ್ವಿಂಟಲ್ ಬೆಳಿಬೇಕಾರೆ ಭಾಳ ಐತ್ರಿ. ನಾ ಮಾಡುವಂಥ ಪ್ರಯತ್ನ ಎಲ್ಲ ಮಾಡೀನಿ. ಆದ್ರೂ ಲಾಸ್ಟ್ ವಿಡಿಯೋದಾಗ ನಿಮ್ಗೆ ನಾ ಹೇಳಿಕೊಡ್ತೀನಿ ಎಷ್ಟು ಇಳುವರಿ ಬಂದೈತೆ ಅಂತ. ಇದ್ರ ಏನೂ ಕಮ್ಮಿ ಮಾಡಲ್ರಿ ನಾನು, ಏನು ಹೆಂಗೆ ಐತ್ಲ ಪ್ರೊಸೀಜರ್ ಹಂಗೆ ಮಾಡ್ಕೋತ ಬಂದನು. ಮತ್ತು ಈಗ ನಿಮ್ಗೆ ಅದು ಕಾಯಿ ಹೆಂಗೆ ಹಿಡ್ದೈತಿ ಅದು ತೋರಿಸ್ತನು.
ಮತ್ತು ನೀರು ಹೆಚ್ಚಾದಲ್ಲಿ ಹೆಂಗೆ ಬೆಳೆದ ಅಂತ ಅದನ್ನು ತೋರಿಸ್ತನು. ರೈತ ಬಾಂಧವರು ಇದಕ್ಕೆ ನೀರು ಹೆಚ್ಚಿಗೆ ಬಿಡುವಂಗಿಲ್ಲ, ಭಾಳ ಒಣಗೂ ಬಿಡುವಂಗಿಲ್ಲ, ಭಾಳ ಬಿರುಕು ಬಿರುತ್ತಾರ ಬಿಟ್ಟ ಹಿಂದಾಗಡೆ ಬಿಟ್ಟು ಅದು ಪ್ರಾಬ್ಲಮ್ ಐತಿ. ಮತ್ತು ನೀರು ಬಂದಾಗ ಬಿಡ್ಬೋದು ರೀ. ಮಡ್ಡಿ ನೆಲ ಐತಪ್ಪ, ನೀರು ಬಂದೈತಿ ಅಂತ ಬಿಟ್ರೆ ಅದು ಪ್ರಾಬ್ಲಮ್ ಐತಿ. ನೀರು ನೋಡ್ಕೊಂಡು ಬಿಡಬೇಕಾಗತೈತ್ರಿ. ಈಗ ನಿಮ್ಗೆ ತೋರಿಸ್ತನು ಕಾಯಿ ಹೆಂಗೆ ಹಿಡ್ದೈತೈತೆ, ಇಲ್ಲಿ ಬರ್ರಿ ತೋರಿಸ್ತು. ರೈತ ಬಾಂಧವ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿ ಎಷ್ಟು ಚಂದ ಹಿಡ್ದೈತಿ, ಏನು ಒಂದು ಪ್ರಾಬ್ಲಮ್ ಇಲ್ಲ, ಎಲ್ಲ ಕಾಳು ತುಂಬಿ ಬಂದೈತಿ. ಇದ್ರೊಳಗೆ ನಿಮ್ಗೆ ಸುಲಭ ತೋರಿಸ್ತೇನೆ ನಾನು. ಕಾಳು ಕ್ಲಿಯರ್ ಐತ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಉಚ್ಚಾಕ ಬರಲಿಲ್ಲ, ನಾ ಉಚ್ಚಾತನ್ರಿ. ಕಾಳು ನೋಡ್ರಿ ಇಲ್ಲಿ ಕ್ಲಿಯರ ಮೊಟ್ಟೆ ಐತಿ, ಎಲ್ಲ ಕ್ಲಿಯರಾಗಿ ತುಂಬ್ಕೊಂಡು ಹೋತಿ. ಯಾವಾಗ ಹೂವು ಕಾಯಿಗೆ ಇದ್ದಾಗ ನಾವು ಸರಿಯಾಗಿ ನಾವು ಇದಕ್ಕೆ ಔಷಧ ಜರ ಮಾಡ್ಕೊಂಡ್ರೆ ಮೈಕ್ರೋ ನ್ಯೂಟ್ರೆಂಟ ಲಾಗೂಡ ಮತ್ತು ಕೀಡಿ ಔಷಧ ಮಾಡ್ಕೊಂಡಿವಿ ಅಂದ್ರೆ ಕಾಯಿ ಚಂದಂಗೆ ಕ್ಲಿಯರ್ ತುಂಬಿ ಬರ್ತದ್ರಿ. ಆಯ್ತು ರೀ. ಈಗ ಹಳದಿ ಕಲರ್ ತಿರುಗೈತಿ, ಅದನ್ನು ತೋರಿಸ್ತೀನಿ ನಿಮ್ಗೆ. ಕಾಯಿ ನೋಡ್ರಿ ಕ್ಲಿಯರ್ ಆಗೈತಿ, ಏನು ಪ್ರಾಬ್ಲಮ್ ಇಲ್ಲ, ಪೂರಾ ಸೊಟ್ಟೆಲ್ಲ ತುಂಬ್ಕೊಂಡೈತಿ. ಇದೇ ರೀತಿ ಹೊಲ ತುಂಬ ಐತ್ರಿ. ಮತ್ತು ಒಂದು ತವದಲ್ಲಿ ಏನ ಪೈಪ್ಲೈನ್ ಲೀಕೇಜ್ ಆಗಿ ಹಾಲ್ ಲೀಕ್ ಇದ್ದ ನೀರು ಎಲ್ಲಿ ಏನು ಬಿದ್ದತ್ರಲ್ಲ ಅಲ್ಲಿ ಈ ರೀತಿ ಕಾಳು ಇಲ್ರಿ, ಪೂರಾ ಬೆಳೆದು ಬಂದೈತಿ. ಇನ್ನೊಂದು ರೈತ ಬಂದವ್ರು ನಿಮಗೆ ಹೇಳಕ್ ಇಷ್ಟಪಡ್ತಾನೆ ನಾನು, ಸಿಡಿ ರೋಗ ಇದಕ್ಕೆ ಯಾವಾಗ ಬರ್ತೈತಿ, ಬೆಂಕಿ ರೋಗ ಯಾವಾಗ ಬರ್ತೈತಿ ಅಂದ್ರೆ ಇದು ಹೂವು ಕಾಯಿಗೆ ಬರುಗಿಂತ ಮೊದಲ ಬೆಂಕಿ ರೋಗ ಬರ್ತೈತ್ರಿ. ಹೂವು ಕಾಯಿ ಆಗಿ ಪೂರ ಕಾಯಿ ಗಟ್ಟಿದಾಗ ಬೆಂಕಿ ರೋಗ ಅನ್ನೋದು ಬರೋದಿಲ್ರಿ. ಅವಾಗ ನೀರಿನ ಅವಶ್ಯಕತೆ ಇರ್ತೈತ್ರಿ. ಇದ್ರಾಗ ನೀರು ಜರ ಇದ್ರೆ ಹಾಸಬೇಕು, ನೀರು ಹಾಸಿದ್ರೆ ಕಾಯಿ ಚಂದ ತುಂಬ್ಕೊಂಡ್ ಬರ್ತೈತಿ, ಕಾಳು ಮೊಟ್ಟೆ ಆಗ್ತೈತಿ, ಮತ್ತು ಸರಿಯಾದ ಇಳುವರಿ ಕೊಡ್ತೈತ್ರಿ. ಮತ್ತು ಅವಾಗೂ ನೀರು ಹಾಸಬಾರ್ದೈತೆ ಏನು ಕೊಂಡು ಹೋಗಂಗಿಲ್ರಿ. ನೀರಾವರಿ ಇತ್ತು, ನೀರಿನವರಿ ಇದನ್ನ ಪಕ್ಕ ಇದನ್ನ ಎರಡು ಮೂರು ನೀರು ಬಿಡ್ಬೇಕ್ರಿ. ಅಂದಾಗ ಕಾಯಿ ಪೂರ ತುಂಬಿ ಬರ್ತೈತ್ರಿ. ಆ ಟೈಮ್ದಾಗ ನಾವು ಮೈಕ್ರೋ ನ್ಯೂಟ್ರೆಂಟ್ ಹೊಡೆದು ಅಗಸುದ್ದಿನೂ ಕೊಟ್ಟು ಅಂತ ನಾವು ನೀರು ಹಾಸಲಿಲ್ಲ ಅಂದ್ರೆ ಉಪಯೋಗ ಇಲ್ರಿ. ಕಾಯಿ ಸಣ್ಣ ಹಾಕ್ತೈತಿ, ಕಾಯಿ ಸಣ್ಣ ಹಾಕ್ತೈತಿ, ಇಳುವರಿ ಕಮ್ಮಿ ಬರ್ತೈತ್ರಿ. ಅದಕ್ಕೆ ಹೂವು ಕಾಯಿ ಫುಲ್ ಜೋರಿದ್ದಾಗ, ಕಾಯಿಗೆ ಫುಲ್ ಜೋರಿದ್ದಾಗ ಎರಡ ಮೂರ ನೀರು ಕೊಟ್ಟರು ಏನು ಅಡ್ಡೆ ಇಲ್ರಿ. ಇನ್ನು ಹದಿನೆಂಟು ದಿವಸ ಉಳ್ದೈತಿ, ನೀರಂತೂ ಬಂದ್ ಮಾಡೀನಿ, ಇನ್ನೆಲ್ಲ ತುಂಬ್ಕೊಂಡ್ ಬರ್ತೈತ್ರಿ. ಇನ್ನೊಂದು ಹದಿನೈದು ದಿವಸನಾಗ ಇದ್ರ ರಾಶಿ ಆಗಿ ಹೋಗ್ತೈತ್ರಿ. ಭಾಳ ಅಂದ್ರೆ ನೂರು ದಿವಸ ರೀ, ಅಂದ್ರೆ ಮೂರು ತಿಂಗಳು ಹತ್ತು ದಿವಸನ್ಯಾಗ ನಮ್ಮದ ಇದು ರಾಶಿ ಆಗ್ತದ್ರಿ. ಮತ್ತು ಹೇಳಬೇಕಾದದ್ದೆಲ್ಲ ಇದೈತ್ರಿ, ಹೇಳತ್ರು ಇನ್ನು ತೋರಿಸ್ತಾನೆ ಬರ್ರಿ ನಾನು. ನೀರು ಹತ್ತಿದಲ್ಲಿ ಎಷ್ಟು ಚಂದ ಬೆಳೆದು ಬಂದೈತಿ, ಅದು ಕಾಯಿ ಐತೋ ಇಲ್ಲೋ ಅನ್ನೋದು ಸೀದಾ ಹೋಗಿ ತೋರಿಸ್ತಾನೆ ಬರ್ರಿ ಹೋಗುನು. ಇಲ್ಲಿ ನೋಡ್ರಿ ರೈತ ಬಂದವ್ರೆ, ಇದು ಪೂರಕ ಪೂರ ನೀರು ಹತ್ತೈತಿ, ಫುಲ್ ಬೆಳೆದು ಬಂದೈತಿ, ನೋಡಾಕ ಭಾಳ ಚಂದ ಐತಿ, ಇನ್ನ ಬೆಳ್ಕೋತ ಹೊಂಟೈತಿ. ಆದ್ರೆ ಇದ್ರ ಕಾಯಿ ಅನ್ನೋದಿಲ್ರಿ, ಒಂದ ಬೇಕಾರೆ ಎರಡ ಬೇಕಾರೆ ಮೂರ ಕಾಯಿ ಅದಾವ ನೋಡ್ರಿ ರೈತ ಬಂದವ್ರಿ. ಇನ್ನೂ ಆರು ಬೆಳೆದೈತಿ, ಆದ್ರೆ ನಮಗ ಇಳುವರಿ ಕೊಡುವಂತ ಪರಿಸ್ಥಿತಿ ಆಗಿಲ್ರಿ. ನೋಡಾಕ ಭಾಳ ಚಂದ ಐತ್ರಿ, ಸಾಲಿಗೆ ಸಾಲು ಕೂಡೈತಿ, ಫುಲ್ ಎದ್ದೈತಿ. ಎರಡು ಒಂದ ತಳಿ ಇರ್ಲಿ ಅದ, ಇದು ಎರಡು ಒಂದ ತಳಿ. ಇದು ಕಾಯಿ ಹಾಕೈತಿ, ಇದು ಕಾಯಿ ಹಿಡ್ದಿಲ್ಲ. ಹೆಂಗ್ ಕಾಣ್ತೈತಿ ರೈತ ಬಂದವ್ರು ನಿಮಗ? ನೀರ್ ಹೆಚ್ಚಾತಂದ್ರೆ ಇದ ಗತಿ ಐತ್ರಿ. ಅದಕ್ಕೆ ಒಟ್ಟ ನೀರ್ ಹೆಚ್ಚು ಮಾಡೋಂಗಿಲ್ರಿ. ಯಾವ್ಯಾವ ಟೈಮ್ಗೆ ಹಾಸ್ಬೇಕು ಅಷ್ಟ ಹಾಸ್ಬೇಕ್ರಿ. ಹಾ, ನನ್ನ ಕಡ್ಲು ಭಾಳ ಚಂದ ಕಾಣತಪ್ಪ ಅಂತ ಹೇಳಿದ್ರೆ ನಾವು ನೀರು ಹಾಸ್ಕೊಂಡಿವಿ ಅಂದ್ರೆ ಈ ರೀತಿ ಎದ್ದು ಬರ್ತೈತ್ರಿ. ಪಲ್ಯಕ್ಕಾಗಿ ನಾವು ಈ ರೀತಿ ನೀರು ಹಾಸ್ಕೇಸಿಂದ ಕುಡಿ ಕುಡಿ ಹರದ ನಾವು ವ್ಯಾಪಾರ ಮಾಡ್ಬೋದು ರೀ. ಕಾಯಿ ಬೇಕು ನಮಗೆ, ಕಾಳು ಬೇಕು, ನಮ್ಗೆ ಇಳುವರಿ ಬೇಕಂದ್ರೆ ಈ ರೀತಿ ಕಾಯಿ ಹಿಡಿಬೇಕ್ರಿ. ಇದ್ರಾಗ ಎಷ್ಟು ಪರಕ್ ಐತಿ ನೋಡ್ಲೆ, ಜೆ ಜಿ ಎಲ್ ಒನ್ ಎಷ್ಟು ಪರಕ್ ಐತಿ. ನೀರು ಹತ್ತಿದಲ್ಲಿ ಹೆಂಗೈತಿ, ನೀರು ಹತ್ತಲ್ದೆ ಹೆಂಗೈತಿ. ರೈತ ಬಾಂಧವ್ರೆ, ಈಗ ನೋಡ್ಕೊಂಡ್ರಿ ನೀರು ಹತ್ತಿದಲ್ಲಿ ಹೆಂಗೈತಿ, ನೀರು ಹತ್ತಲ್ದೆ ಹೆಂಗೈತಿ. ನೀರು ಕೊಡೋದಾರ ಹುಷಾರದಿಂದ ಕೊಡ್ಬೇಕ್ರಿ. ಅವ್ರು ಹಸ ಥರ ಬಾತ ನಾವು ಹಾಸುವಂಗಿಲ್ಲ, ಬಿರುಕು ಬಿಟ್ಟೈತಿ ಬಾತ ನೀರು ಹಾಸುವಂಗಿಲ್ಲ. ನೀರು ಬಂದ ಕನ್ಫರ್ಮ್ ನಮಗೆ ಗೊತ್ತಾಗ್ತೈತಿ, ಅವಾಗ ನೀರು ಕೊಡ್ಬೇಕ್ರಿ. ಇಲ್ಲಂದ್ರೆ ನೀರು ಕೊಡಬಾರ್ದು. ಮೂರು ನೀರಿನಾಗ ಬಂದು ಬಿಡ್ತೈತ್ರಿ. ಒಂದು ಬಿತ್ತನೆ ಮಾಡುವ ಹೊತ್ನ್ಯಾಗ ಒಮ್ಮೆ, ಫುಲ್ ಹೂವು ಕಾಯಿಗೆ ಇದ್ದಾಗ ಒಮ್ಮೆ, ಫುಲ್ ಕಾಯಿ ಕಾಳು ತುಂಬು ಟೈಪ್ದಾಗ ಒಮ್ಮೆ, ಜಾಸ್ತಿ ಜಾಸ್ತಿ ಮೂರು ನೀರಾದ್ರೆ ನಮ್ಮ ಕಡಲೆ ಬಂದು ಬಿಡ್ತೈತ್ರಿ. ಕಡ್ಲೆ ಅಂತೂ ಕೀಳಾಕ ಬಂದಾವ ಈಗ. ಕಡ್ಲ್ಯಾಗಂತೂ ಸರಿಯಾಗಿ ನಾವು ನೀರು ಹಾಸೋದಿಲ್ಲ, ಕಡ್ಲೆ ಇಳುವರಿ ಬರಲಿ ಅಂತ ಹೇಳಿ. ಕಸ ಗಿಸ ಆಗಿರ್ತೈತ್ರಿ. ಲಾಸ್ಟ್ ನೀರು ಹಾಸಿದಾಗ ಕಸ ಎದ್ದು ಬರ್ತೈತಿ. ಕಸ ಗಿಸ ತಕ್ಕೊಂಡು ಚಂದಂಗೆ ಖಾಲಿ ಇಟ್ರೆ ಬಂದು ಕೀಳೋರೆಲ್ಲ ಚಂದಂಗೆ ಕೀಳ್ತಾರಂತ ಹೇಳಿ ಈ ವಿಡಿಯೋ ಮುಗಿಸ್ತಾರೆ. ಈ ವಿಡಿಯೋದಾಗ ಏನಾರ ಸ್ವಲ್ಪ ತಿಳಿದು ಬಂದಿತ್ತಂದ್ರೆ, ಏನಾರ ಲೈಕ್ ಆಗಿತ್ತಂದ್ರೆ ಸ್ವಲ್ಪ ಲೈಕ್ ಮಾಡಿರಿ. Wali Village Life ಹಿಂಗೆ ಮುಂದುವರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಂದವ್ರೆ. ಆಯ್ತು ರೀ, ಇದ್ರ ಇಳುವರಿ ಏನು ಬರ್ತೈತಿ ಅನ್ನೋದು, ಐದು ಚೀಲ ಬಂದ್ರೆ ಐದ, ಎಂಟು ಬಂದ್ರೆ ಎಂಟ, ಹನ್ನೆರಡು ಬಂದ್ರೆ ಹನ್ನೆರಡು, ನಾ ಮಾಡುವಂಥ ಪ್ರಯತ್ನ ಎಲ್ಲ ಮಾಡೇನ್ರಿ. ಇದ್ರ ಇಳುವರಿ ಏನು ಬರ್ತೈತಿ ಇನ್ನೊಂದು ವಿಡಿಯೋ ಮಾಡಿ ಈ ಪಾರ್ಟ್ ವೈಸ್ ನಾ ಮುಗಿಸ್ತಾನಂತ ಹೇಳಿ ವಿಡಿಯೋ ಮುಗಿಸ್ತಾನೆ ರೀ. ಹೋಗಿ ಬರೋಣ ರೈತ ಬಾಂಧವ್ರೆ, ಜೈ ಹಿಂದ್.